ಲೇಬರ್ ಮಿನಿಸ್ಟರ್
ರಾಜ್ಯದ ಅಸಂಘಟಿತ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಮೂಲಕ ಸಾಮಾಜಿಕ ಭದ್ರತೆ ಒದಗಿಸುವುದಾಗಿ ಸಚಿವ ಸಂತೋಷ್ ಲಾಡ್ ಘೋಷಿಸಿದ್ದಾರೆ. ಇದರಲ್ಲಿ ಮುಖ್ಯವಾದ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ಹಲವಾರು ಯೋಜನೆಗಳನ್ನು ಗುರುತಿಸಿದ್ದಾರೆ. ಅವುಗಳಲ್ಲಿ transport board, cine board, delivery ಏಜೆಂಟ್ಗಳು ಸೇರಿದಂತೆ ಹಲವರಿಗೆ ನೀಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ವಿವಿಧ 91 ವರ್ಗದವರನ್ನ ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದ್ದು, ಇವರ ಪೈಕಿ ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A ಮತ್ತು 3Bಗೆ ಸೇರಿದ ಪಾರಂಪರಿಕ ವೃತ್ತಿಯಲ್ಲಿ ತೊಡಗಿರುವ ಕಾರ್ಮಿಕರು, ಕುಶಲಕರ್ಮಿಗಳು, ಕುಲಕಸುಬಿನಲ್ಲಿ ತೊಡಗಿರುವವರು, ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಪಂಗಡದ ಕಾರ್ಮಿಕರು ಇದ್ದಾರೆ. ಇನ್ನು ಕಾರ್ಮಿಕರಿಗೆ ವಿವಿಧ ಸೌಲಭ್ಯ ನೀಡಿದ್ದು, ಅಪಘಾತ ಪರಿಹಾರ ಸೌಲಭ್ಯ, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್ಗಳು, ಮಡಿವಾಳರು, ಕ್ಷೌರಿಕರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಬಟ್ಟಿ ಕಾರ್ಮಿಕರು ಸೇರಿದಂತೆ ಅನೇಕರಿಗೆ ವಿವಿಧ ಸೌಲಭ್ಯ ನೀಡುವುದಾಗಿ ತಿಳಿಸಿದ್ದಾರೆ.
2 ವರ್ಷ ಆಗಿದೆ. ನಮ್ಮ ಇಲಾಖೆಯ ಕೆಲಸಗಳು, ಹೊಸ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆಗೆ ಬರಬೇಕು, ಹೇಳಬೇಕು, ಆಡಿಟ್ ರಿಪೋರ್ಟ್ನ ಹೇಳಬೇಕು. ಅದ್ರ ಜೊತೆಗೆ ಹೊಸ ಕಾರ್ಯಕ್ರಮಗಳ ಬಗ್ಗೆ ತಮಗೆ ಜಾಸ್ತಿ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಇಲಾಖೆಯಿಂದ, ಜಿಲ್ಲಾಡಳಿತದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೀವಿ.
ಪ್ರಪ್ರಥಮದಲ್ಲಿ ನಾವೀಗ 3 ಬಿಲ್ಗಳನ್ನು ತಂದಿದ್ದೇವೆ. ಮೊದಲನೇ bill gig bill. Gig bill ಅಂತಂದ್ರೆ ಯಾರು ಆ್ಯಪ್ ಮುಖಾಂತರ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ, ಝೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಅಮೆಝಾನ್ ಇರ್ಬೋದು, ಬ್ಲಿಂಕಿಟ್ ಇರ್ಬೋದು, ಈ ಥರ ಆ್ಯಪ್ಗಳಲ್ಲಿ ಯಾರು ಕೆಲಸ ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ಯಾರು ಮಾಡ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಯಾರು ಇರ್ತಾರೆ ಅವರಿಗೆ ಗಿಗ್ ವರ್ಕರ್ ಅಂತ ಹೇಳ್ತೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಜನರು ಇರ್ತಕ್ಕಂಥದ್ದೊಂದು ಮಾಹಿತಿ ಇದೆ. ಹಂಗಾಗಿ ಸಮರ್ಪಕವಾದಂಥ ಈ ಬಿಲ್ಲು ಸುಮಾರು ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಸಮರ್ಪಕವಾದಂತಹ ಬಿಲ್ಲು ಎಲ್ಲ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಏನ್ ಟ್ರಾನ್ಸ್ಪೋರ್ಟ್ ಇದೆ, ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಮೇಲೆ 1%ಲಿಂದ 5% ವರೆಗೆ, 5% ಮ್ಯಾಕ್ಸಿಮಮು, 1% ಮಿನಿಮಮು ಚಾರ್ಜ್ ಮಾಡಬೇಕು. ಆ ದುಡ್ಡಿನಿಂದ ಆ ಬೋರ್ಡಿಗೆ ದುಡ್ಡು ಬರುತ್ತೆ. ಅದ್ರ ಜೊತೆಗೆ ಸಹಭಾಗಿತ್ವವಾಗಿ ಸರ್ಕಾರ ಕೂಡ ದುಡ್ಡು ಕೊಡುತ್ತೆ. ಅದರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಗಿಗ್ ಎಕಾನಮಿ ಅಂತ ಹೇಳ್ತೀವಿ, ಯಾರು ಗಿಗ್ ವರ್ಕರ್ಸ್ ಇದ್ದಾರೆ ಅವ್ರಿಗೆ ಅನುಕೂಲ ಆಗತ್ತಂತ ಕೆಲಸ ಆಗತ್ತೆ. ಯಾಕೆ ಮಾಡಿದ್ವಿ ಅಂತಂದ್ರೆ, ಯಾರು ಗಿಗ್ ವರ್ಕರ್ ಎಕಾನಮಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಮೋಟರ್ ಬೈಕ್ ನಲ್ಲಿ ಇರ್ತಕ್ಕಂಥವ್ರು, ಆಟೋದಲ್ಲಿ ಇರ್ತಕ್ಕಂಥವ್ರು ದಿನಕ್ಕೆ ಕೆಜಿ ಗಟ್ಟಲೆ ಕಾರ್ಬನ್ ಡೈಆಕ್ಸೈಡ್ ಕುಡಿತಾರೆ. So overall if you see, even though is working 20 years, he is going to compromise his life. ನಾವ್ ಎಷ್ಟೇ ದುಡ್ಡು ಕೊಡ್ಬೋದು, ನಾವೇನೇ ಮಾಡಿದ್ರು ಕೂಡ ಅವನಷ್ಟು ಕಾರ್ಬನ್ ಡೈಆಕ್ಸೈಡ್ ಅವನು ನುಂಗಿದ್ರೆ ದಿನಕ್ಕೆ ಅವನು 15ರಿಂದ 20 ವರ್ಷ ಯಾವುದೇ ಗಿಗ್ ಎಕಾನಮಿನಲ್ಲಿ ಒಬ್ಬ ಟೂ ವೀಲರು ಅಥವಾ ಆಟೋ ರಿಕ್ಷಾ ಡ್ರೈವರ್ ಕೆಲಸ ಮಾಡ್ತಾ ಇದ್ರೆ ಅವನಿಗೆ ಖಂಡಿತವಾಗ್ಲೂ ಅವನು ಮುಂದೆ ಭವಿಷ್ಯ ಕಾಂಪ್ರಮೈಸ್ ಮಾಡ್ತಾ ಇದ್ದಾನೆ. ಅಂಥವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು ಈ ಪ್ರಾರಂಭ ಮಾಡಿರ್ತಕ್ಕಂಥ ಬಿಲ್ಲು. ಎರಡನೇದು ಸಿನಿ ಬಿಲ್ ಮಾಡಿದ್ದೀವಿ. ಸಿನಿ ಬಿಲ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿ 4 ಕೋಟಿ ಜನ ವರ್ಷಕ್ಕೆ ಅಂದಾಜು ನಮ್ಮ ಟಿಕೆಟ್ಗಳನ್ನ ಹರಿತಾರೆ. ಏನು ನಾವು ಕಡ್ಡಾಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು, ನಮ್ಮ ಸರ್ಕಾರ 200 ರೂಪಾಯಿಗಿಂತ ಜಾಸ್ತಿ ಬಿಲ್ ಆಗಬಾರ್ದಂತೆ, ಏನು ನಾವು ಚಾರ್ಜ್ ಮಾಡಬಾರ್ದಂತ ಏನು ಕಾನೂನನ್ನು ತಂದಿದ್ದೇವೆ. ಅದ್ರ ಮುಖಾಂತರ ಯಾರು ಟಿಕೆಟ್ ಅನ್ನು ಖರೀದಿ ಮಾಡ್ತಾರೆ ಅವ್ರಿಗೆ ಕೂಡ 1ರಿಂದ 2% ವರೆಗೆ ನಾವು ಸೆಸ್ ಕಲೆಕ್ಟ್ ಮಾಡಬೇಕು. ಅದ್ರ ಜೊತೆಗೆ ಸಹಭಾಗಿತ್ವವಾಗಿ ಸರ್ಕಾರ ದುಡ್ಡು ಕೊಡುತ್ತೆ. ಬರೇ ಸಿನಿ ಡಿಪಾರ್ಟ್ಮೆಂಟ್ ಅಂತಂದ್ರೆ ಬರೀ ಆಕ್ಟರ್ಗಳಲ್ಲ, ಕ್ಯಾಮ್ರಾಮ್ಯಾನ್ಗಳು ಬಿಟ್ಟರು ನಿಮಗೆ ಸೈಡ್ ಆರ್ಟಿಸ್ಟ್ ಇದ್ದಾರೆ, ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ದಿನಕೂಲಿ ನೌಕರು ಮಾಡ್ತಕ್ಕಂಥವ್ರು ಇದ್ದಾರೆ, ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಡ್ರಾಮಾ ಮಾಡ್ತಕ್ಕಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಅವರೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಸಿನಿ ಬಿಲ್ಲು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಟ್ರಾನ್ಸ್ಪೋರ್ಟ್ ಬೋರ್ಡ್ನ ಪ್ರಾರಂಭ ಮಾಡಿದೀವಿ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಏನಾಗುತ್ತೆ, ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ವಿಶೇಷವಾಗಿ ಯಾರು ಡ್ರೈವರ್ಗಳಿದ್ದಾರೆ, ವಿಶೇಷವಾಗಿ ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಕಮರ್ಷಿಯಲ್ ಲೈಸೆನ್ಸ್ ಹೋಲ್ಡರ್ಸ್ ಇರ್ಬೋದು, ಸಿವಿಲ್ ಟ್ರಕ್ ಇರ್ಬೋದು, 407 ಗಾಡಿ ಓಡಿಸ್ತಕ್ಕಂಥ ಇರ್ಬೋದು, ಕ್ಲೀನರ್ಗಳು ಇರ್ಬೋದು, ಯಾರೇ ಕಮರ್ಷಿಯಲ್ ಡ್ರೈವರ್ ಲೈಸೆನ್ಸ್ ಹೋಲ್ಡರ್ ಯಾರಿದ್ದಾರೆ ಅವರೆಲ್ಲರಿಗೆ, ಅದ್ರ ಜೊತೆಗೆ ಯಾರು ಗ್ಯಾರೇಜ್ ಮಾಲೀಕ್ ಇದ್ದಾರೆ, ಯಾರು ಮೆಕ್ಯಾನಿಕ್ಸ್ಗಳಿದ್ದಾರೆ, ಯಾರು ಟೂ ವೀಲರ್ ಮೆಕ್ಯಾನಿಕ್ಸ್ ಇದ್ದಾರೆ, ಟೂ ವೀಲರ್ ಮಾಲೀಕರು ಯಾರು ಶಾಪ್ಗಳಿದ್ದಾವೆ, ಯಾರು ನಿಮ್ಮ ಈ ಶೋರೂಮ್ಗಳು ಇಟ್ಕೊಂಡಿರ್ತಾರೆ, ಎಲ್ಲಾ ತರದ ಶೋರೂಮ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಅದ್ರ ಜೊತೆಗೆ ಲಾಜಿಸ್ಟಿಕ್ಸ್ ಕಂಪ್ನಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಸಮರ್ಪಕವಾದಂಥ ಈ ಟ್ರಾನ್ಸ್ಪೋರ್ಟ್ ಬಿಲ್ ಇದೆ. ಇದರಲ್ಲಿ ಮೊದಲು ಅಪಘಾತ ಆದ್ರೆ ಕೇವಲ ಬ್ಯಾಡ್ಜ್ ಹೋಲ್ಡರ್ಸ್ಗೆ ಮಾತ್ರ ದುಡ್ಡು ಕೊಡ್ತಾ ಇದ್ವಿ. ಈಗ ಯಾವುದೇ ಒಬ್ಬ ಡ್ರೈವರು, ಯಾರೇ ಒಬ್ಬ ಕ್ಲೀನರು, ಯಾರೇ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾವುದೇ ಒಬ್ಬರಿಗೆ ಅಪಘಾತದಲ್ಲಿ ಮರಣ ಆದರೆ, ಅವ್ರಿಗೆ ಏನಾರ ಆಕಸ್ಮಿಕವಾಗಿ ತೊಂದರೆ ಆದ್ರೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂತೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ನಿಮಗೆ ಸುಮಾರು 1,70,000 ಜನ ವರ್ಷದಲ್ಲಿ ಈ ಆಕ್ಸಿಡೆಂಟ್ಸ್ನಲ್ಲಿ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. 80% of people are above 18 and minus 45 years. ಇದು ದೇಶದ GDPಗೆ 3% ಮಾರ್ಕ್ ಆಗ್ತಾ ಇದೆ. ಯಾಕಂದ್ರೆ ಇವರು bread earners. Any bread earner one who loses his life, obviously that family cannot come out of the poverty. ಅದಕ್ಕೆ ದಯಮಾಡಿ ಈ ಬೋರ್ಡ್ ಮುಖಾಂತರ ನಾವು ಹೆಚ್ಚಿನ ಒತ್ತು ಕೊಡ್ತಕ್ಕಂಥದ್ದು ಬರೇ ಸೆಟಲ್ಮೆಂಟ್ ಮಾಡಿ ದುಡ್ಡು ಕೊಡ್ಬೇಕಂತದಲ್ಲ, ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ನೀವು KDP ಮೀಟಿಂಗ್ಗಳಲ್ಲಿ ಎಲ್ಲೆಲ್ಲಿ ಈ ಆಕ್ಸಿಡೆಂಟ್ ಆಗ್ತಕ್ಕಂಥ ಜಾಸ್ತಿ ಸ್ಪಾಟ್ಸ್ಗಳಿದಾವೆ.